Shivamogga ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಜಲಾನಯನ ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು ಜಲಾಶಯದಲ್ಲಿಯೂ ಒಳಹರಿವು ಇಳಿಕೆಯಾಗಿದೆ. ಇನ್ನು ಡ್ಯಾಂನಲ್ಲಿ 19,414 ಕ್ಯೂಸೆಕ್ ಇದ್ದು ಜಲಾಶಯದ ಒಟ್ಟು ಹೊರಹರಿವು 21,838 ಕ್ಯೂಸೆಕ್ ಇದೆ. ಜಲಾಶಯದ ಇಂದಿನ ನೀರಿನ ಮಟ್ಟ 1817.3 ಅಡಿ ಇದೆ. ಮಳೆ ಸ್ವಲ್ಪ ಕಡಿಮೆಯಾಗಿದ್ದು ಬೆಳಗ್ಗೆ ಬಿಸಿಲು ಕಾಣಿಸಿಕೊಂಡಿದೆ. ಆದರೆ ಮಳೆಯಾಗುವ ಸಾಧ್ಯತೆಗಳು ಸಹ ಇವೆ.
ಅಣ್ಣ, ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡಿಲ್ಲ ನೋಡಿ ಹಿಂಗೆ. ಅಣ್ಣ, ಹಿಂಗೆ.
ಬಂದು ಈ ಕಡೆ ಬಂದು.
Shivamogga ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಜಲಾನಯನ ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು ಜಲಾಶಯದಲ್ಲಿಯೂ ಒಳಹರಿವು ಇಳಿಕೆಯಾಗಿದೆ. ಇನ್ನು ಡ್ಯಾಂನಲ್ಲಿ 19,414 ಕ್ಯೂಸೆಕ್ ನೀರಿದ್ದು ಜಲಾಶಯದ ಒಟ್ಟು ಹೊರಹರಿವು 21,838 ಕ್ಯೂಸೆಕ್ ಇದೆ. ಜಲಾಶಯದ ಇಂದಿನ ನೀರಿನ ಮಟ್ಟ 1817.3 ಅಡಿ ಇದೆ. ಮಳೆ ಸ್ವಲ್ಪ ಕಡಿಮೆಯಾಗಿದ್ದು ಬೆಳಗ್ಗೆ ಬಿಸಿಲು ಕಾಣಿಸಿಕೊಂಡಿದೆ. ಆದರೆ ಮಧ್ಯಾಹ್ನದ ನಂತರ ಮಳೆಯಾಗುವ ಸಾಧ್ಯತೆಗಳಿವೆ.
ಅಲ್ಲಿ ಅಣ್ಣ, ನೀನು ನನ್ನ ಮೈ ಮೇಲೆ ಅಂದ್ರೆ ಜರ್ಕಿನ್ ಮೇಲೆ ನೀರು ಹಾಕ್ತಿದ್ಯಾ? ಮೂರೇ.